ನಿನ್ನೆ ಬೆಳಗಾವಿಯ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ಒಂದು ಉಗ್ರ ಸ್ವರೂಪವನ್ನು ತಾಳಿತು. ಅದರಲ್ಲಿ ಪೊಲೀಸರು, ಬೆಳಗಾವಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಮತ್ತಲ್ಲದೆ ಸರ್ಕಾರ ಲಿಂಗಾಯತ ವಿರೋಧಿ ಅನ್ನುವುದನ್ನ ಬಿಂಬಿಸ್ತಾ ಇದೆ ಅಂತಂದು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಹೋರಾಟದ ಮುಂಚೂಣಿಯನ್ನು ತೆಗೆದುಕೊಂಡಿರುವಂತಹ ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನ ಮುಂಚೂಣಿಯಲ್ಲಿ ತೆಗೆದುಕೊಂಡಿದ್ದಾರೆ. ಅವರು ಆರೋಪ ಮಾಡ್ತಾ ಇದ್ದಾರೆ. ಯಾವ ರೀತಿ ಸರ್ಕಾರದ ಸಿದ್ದರಾಮಯ್ಯ ಅವರು ಲಿಂಗಾಯತ್ ಸಮುದಾಯವನ್ನ ವಿರೋಧ ಹಾಕಿಕೊಳ್ತಾ ಇದ್ದಾರ?
ಸ್ವತಂತ್ರ ಬಂದಾಗಿಂದನೂ ಕರ್ನಾಟಕ ಸರ್ಕಾರವನ್ನು ಅನೇಕ ಪಕ್ಷಗಳು, ಅನೇಕ ಮುಖ್ಯಮಂತ್ರಿಗಳು ಆಡಳಿತ ಮಾಡಿದ್ದಾರೆ. ಯಾವೊಬ್ಬ ಮುಖ್ಯಮಂತ್ರಿಗಳು ಯಾವೊಬ್ಬ ಲಿಂಗಾಯತರ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಿಲ್ಲ, ಅವ್ರ ಮೇಲೆ ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡಿಲ್ಲ, ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋ ಪ್ರಯತ್ನ ಮಾಡಿಲ್ಲ. ಈಗ ಮಾಡಿದ್ರಪ್ಪ ಅಂತಂದರೆ ಎಲ್ಲೇ ಒಂದು ಕಡೆ ನಮ್ಗೆ ಗೊತ್ತಾಗ್ತಿದೆ, ಇದು ಒಂದು ರೀತಿ ಲಿಂಗಾಯತ ವಿರೋಧಿ ಸರ್ಕಾರ ಎನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ನಿಮಗೆ ಅದು ಇಲ್ಲ, ನಾವು ಲಿಂಗಾಯತ ವಿರೋಧಿ ಸರ್ಕಾರ ಅಲ್ಲಪ್ಪ ಅಂದರೆ ಅಂಥ ಅಧಿಕಾರ ಸಸ್ಪೆಂಡ್ ಮಾಡಿ, ನಮ್ಮ ಹಕ್ಕನ್ನು ಕೇಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಮ್ಮ ನೋವಿಗೆ ಸ್ಪಂದಿಸುವ ಪ್ರಯತ್ನ ಮಾಡಿ, ನಮ್ಮ ಭಾವನೆಗಳ ಸ್ಪಂದಿಸೋ ಕೆಲಸ ಮಾಡಿದರೆ ನಾವ್ಯಾಕೆ ನಿಮ್ಗೆ ಇಂಥ ಆರೋಪ ಮಾಡ್ತಿದ್ವಿ? ಇದು ನೋಡಿದರೆ ಈ ರೀತಿಯಾಗಿ ಮಾರಣಾಂತಿಕ ಹಲ್ಲೆ ಯಾರೂ ಮಾಡಿದ್ದಿಲ್ಲ. ಅದು ನಮ್ಮ ಅಮಾಯಕ ರೈತರ ಮೇಲೆ, ಹೆಣ್ಮಕ್ಳ ಮೇಲೆ, ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆ. ಇಷ್ಟು ಮಟ್ಟಿಗೆ ಹತ್ಯಾಕಾಂಡ ಬಸವಣ್ಣ ಕಾಲದಲ್ಲಿ ಕೊಂಡಿ ಮಂಚಣ್ಣ ಮಾಡಿದ್ದವನು, ಮಂತ್ರಿಯಾಗಿದ್ದವನು, ಅವನು ಬಿಟ್ಟರೆ ಆ ರೀತಿಯಾಗಿರ್ತ ಮಾರಣಾಂತಿಕ ಹಲ್ಲೆ ಆಗಿರ್ತಕ್ಕಂಥ 20ನೇ ಶತಮಾನದಲ್ಲಿ ಅದು ಇವತ್ತಿನ ಸರ್ಕಾರ. ಮುಖ್ಯಮಂತ್ರಿಗಳು ಇದುವರೆಗೂ ಅಂತ ಅಧಿಕಾರ ಸಸ್ಪೆಂಡ್ ಮಾಡಿಲ್ಲಪ್ಪ ಅಂದರೆ ಇಲ್ಲ ಒಂದು ಲಿಂಗಾಯತ ವಿರೋಧಿ ಅಂತ ಭಾವನೆ ಬರೋ ಸಹಜ ಅಲ್ಲ ಅದು. ಅಂತ ಒಂದು ದುಷ್ಕೃತ್ಯಕ್ಕೆ ನಿಮ್ಮ ಸರ್ಕಾರ ಸಾಕ್ಷಿ ಆಗಬಾರ್ದಾಗಿತ್ತು. ನೀವು ಬಸವಣ್ಣವ್ರ ಫೋಟೋ ಹಾಕಿದ್ದಕ್ಕೆ ನನಗೆ ಭಾಳ ಖುಷಿಯಾಗಿತ್ತು. ಆಮೇಲೆ ನಮ್ಮ ಬಸವಣ್ಣವ್ರದ್ದು ಸಂಸ್ಕೃತ ನಾಯಕನ ಘೋಷಣೆ ಮಾಡೋಕ್ಕೆ ನಮ್ಮ ಹೃದಯ ತುಂಬ ಬಂದಿತ್ತು. ಅನುಭವ ಮಾಡ್ಕೊಂಡು ಫೋಟೋ ಹಾಕಿದ್ರಿ, ಭಾಳ ಖುಷಿ ಪಟ್ಟಿದ್ರು. ಅವೆಲ್ಲ ಗುಲಾಲ್ ಹಾಕೊಂಡು ಪಟಾಕಿ ಹಾರಿಸಿದ್ವಿ. ಆದ್ರೆ ಇವತ್ತು ಆ ಬಸವಣ್ಣನ ಪರಂಪರೆಯ ಸಮುದಾಯಗಳ ಹಕ್ಕನ್ನು ಕೇಳಾರ್ದನೆ ಮಾರಣಾಂತಿಕ ಅದು ಪ್ರಜುಡೇಸ್ ಆಗಿ ಪಿತೂರಿ ಮಾಡಿ ಪೂರ್ವ ನಿಯೋಜಿತ ಕೊರತೆ ಇದೆ ಇಂಥ ಕೆಲಸ ಮಾಡಿದ್ದು ನಮಗೆ ಭಾಳ ನೋವು ತಂದಿದೆ. ಅದಕ್ಕೆ ಕೂಡಲೇ ಲಿಂಗಾಯತರ ಕ್ಷಮೆ ಕೇಳಬೇಕು ಸರ್ಕಾರ, ಅಂತ ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಅಮ್ಮ ಏನು FIR ಹಾಕಿದಲ್ಲ 307 ಕೇಸು, ಅಟೆಂಪ್ಟ್ ಮಾಡಿರೋ ಕೇಸ್ ಹಾಕಿಲ್ಲ, ಅಂಥ ಕೇಸನ್ನು ಕೂಡಲೇ ನೀವು ವಾಪಸ್ ಪಡ್ಕೊಳ್ಬೇಕು ಮತ್ತು ನಮ್ಮ ಮೀಸಲಾತಿ ಹಕ್ಕನ್ನು ಈಡೇರಿಸಬೇಕು ಅಂತೇಳಿ ನಾಳೆ ದಿವಸ 12ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಹಳ್ಳಿಯ ಹೆದ್ದಾರಿಗಳನ್ನು ಬಂದ್ ಮಾಡಬೇಕು ಅಂತ ಜನರು ಕರೆ ಕೊಟ್ಟಿವಿ. ನಾನು ಸೋಮವಾರದಿಂದ ವಿಧಾನ ಅಧಿವೇಶನ ಮುಗಿಯುವವರೆಗೂ ಕೊಂಡೇಸ್ಕೊಪ್ಪದ ಪ್ರದೇಶದಲ್ಲಿ ಸತ್ಯಾಗ್ರಹ ಮಾಡ್ತೀನಿ.
ಬುದ್ಧಿ, ಸರ್ಕಾರದಲ್ಲಿರುವಂತಹ ವಿರೋಧ ಪಕ್ಷದಲ್ಲಿ ಇರುವಂತಹ ಶಾಸಕರು ಮತ್ತು ಆಡಳಿತ ಪಕ್ಷದಲ್ಲಿ ಇರುವಂತಹ ಶಾಸಕರುಗಳಿಗೆ ಈ ಹೋರಾಟಕ್ಕೆ ತಾವು ಬೆಂಬಲವನ್ನು ನೀಡುತ್ತಾನೆ ಬಂದಿದ್ದಾರೆ. ಆಡಳಿತ ಪಕ್ಷದಲ್ಲಿ ಇರುವಂತಹ ಶಾಸಕರಿಗೆ, ಲಿಂಗಾಯತ ಶಾಸಕರುಗಳಿಗೆ, ಪಂಚಮಸಾಲಿ ಶಾಸಕರುಗಳಿಗೆ ನೀವೇನಾದ್ರೂ ಕರೆ ಕೊಡ್ತಾ ಇದ್ದೀರಾ? ನೀವು ರಾಜೀನಾಮೆ ಕೊಟ್ಟು ಬನ್ನಿ, ಅಧಿಕಾರವನ್ನು ಬಿಟ್ಟು ಬನ್ನಿ, ಸಚಿವರುಗಳು ರಾಜೀನಾಮೆ ಕೊಡಿ ಅನ್ನುವಂಥದ್ದು ಏನಾದ್ರೂ ನೀವು ಇದನ್ನ ಕೊಡ್ತೀರಾ?
ನಾನು ಹಂಗ ಅನ್ಸಿತ್ತು ರಾಜೀನಾಮೆ ಕೊಡ್ಬೇಕಂತೇಳಿ. ರಾಜೀನಾಮೆ ಕೊಡೋದಕ್ಕಿಂತ ಇವ್ರ ಅಧಿವೇಶನದಲ್ಲಿ ಧ್ವನಿ ಎತ್ತುವ ಕೆಲಸ ಮಾಡಲಿ ಅಂತ. ಆಕ್ಚುಲಿ ಇವ್ರ ನೈತಿಕ ಹೊಣೆ ಮಾತ್ರ ಎಲ್ಲ ಲಿಂಗಾಯತ ರಾಜೀನಾಮೆ ಕೊಡ್ಬೇಕಾಗಿತ್ತು. ನಮ್ಮ ಲಿಂಗಾಯತರ ಮೇಲೆ ನೀವು ಮಾರಣ ಕಲ್ಯಾಣ ಮಾಡಿರಿ, ನಿಮ್ಮ ಸರ್ಕಾರ ನಾವೇ 34 ಜನ ಅಂತೇಳಿ. ನಾನು ಅದು ಹೇಳಕ್ ಹೋಗಿಲ್ಲ. ರಾಜೀನಾಮೆ ಕೊಡೋದ್ರಿಂದ ಯಾವ ಕೆಲಸಗಳಾಗಿಲ್ಲ. ಯಾಕಂದ್ರೆ ಯಾವುದೇ ಒಬ್ಬ ಲಿಂಗಾಯತ ಶಾಸಕನಾಗಬೇಕಾದ್ರೆ ಎಲ್ಲ ಋಣದಾಗಿದ್ದಾನೆ. ನಿಮಗಂತ ನೈತಿಕತೆ ಕೊಡ್ಲಿ, ಯಾರು ಬೇಡ ಅಂತ. ನಾನು ನಿಮಗೆ ಹೇಳೋದೇನಪ್ಪ ಅಂದ್ರೆ, ನಾಳೆ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಎಲ್ಲ 62 ಲಿಂಗಾಯತ ಶಾಸಕರು ಸರ್ಕಾರದ ಇಂಥ ದುಷ್ಕೃತ್ಯವನ್ನು ಖಂಡಿಸೋ ಪ್ರಯತ್ನ ಮಾಡಬೇಕು. ಯಾರ್ಯಾರು ಅವತ್ತು ಹೋರಾಟ ಗೈರಾಗಿದ್ರೆ ನಾಳೆ ದಿವಸ ನೀವು ಹೋರಾಟದಲ್ಲಿ ಅಧಿವೇಶನ ಧ್ವನಿ ಎತ್ತೋ ಕೆಲಸ ಮಾಡಬೇಕು. ಮಾಡದೆ ಹೋದ್ರೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅಂತ ಮಾತನ್ನ
ಬುದ್ಧಿ, ಇವಾಗ ಈಗಾಗಲೇ ಲಿಂಗಾಯತ ಶಾಸಕರಾಗಿರ್ಬೋದು, ಈ ಸಮಾಜ, ಈ ಸಮುದಾಯದ ಈ ಪಂಚಮಸಾಲಿ ಹೋರಾಟದಲ್ಲಿ ಭಾಗವಹಿಸಿರುವಂತ, ಹೋರಾಟಕ್ಕೆ ಬೆಂಬಲ ನೀಡಿರುವಂತ ಸಚಿವರುಗಳಾಗಿರ್ಬೋದು ಅಥವಾ ಶಾಸಕರುಗಳಾಗಿರ್ಬೋದು, ನಿನ್ನೆ ನಡೆದಂತ ಹಲ್ಲೆ ಕುರಿತಾಗಿ ತಮ್ಮ ಜೊತೆ ಯಾರಾದ್ರೂ ಮಾತಾಡಿದ್ರ? ನಿಮ್ ಸಂಪರ್ಕ ಯಾರಾದ್ರೂ ಬಂದ್ರ?
ನನಗೆ ಎಲ್ಲಾ ಪಕ್ಷದ ಶಾಸಕರುಗಳು ಫೋನ್ ಮಾಡಿ ಆ ಘಟನೆ ಖಂಡಿಸಿದ್ದಾರೆ, ನಿಮ್ಮ ಜೊತೆ ನಾವಿದೀವಿ ಅಂತ ಧೈರ್ಯ ಹೇಳಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳು ಮಾತಾಡಿದ್ದಾರೆ. ಹಾಗಾಗಿ ಅವರು ನಮ್ಮ ಜೊತೆಗಿದ್ದಾರೆ. ಕೆಲವರಿಗೆ ಸಿದ್ದರಾಮಯ್ಯ ಕಂಡ್ರೆ ಭಯ, ಎಲ್ಲಿ ಏನಾದ್ರು ಮಾತಾಡಿ ಏನಂತಾರಂತ ಕೆಲವರು ಮಾತಾಡಿದ್ರು, ಕೆಲವರು ಮಾತಾಡಿದ್ದಾರೆ. ಮಾತಾಡಿರ್ತಕ್ಕಂಥವ್ರು ನನ್ನ ಜೊತೆ ಮಾತಾಡೋದು ಬೇಡ, ಅಧಿವೇಶನದಲ್ಲಿ ಸಮಾಜ ಪರ ಮಾತಾಡಿದ್ರೆ ನನಗೆ ಸಾಂತ್ವನದಷ್ಟು ಸಂತೋಷ ಆಗುತ್ತೆ.
ಬುದ್ಧಿ, ಇವಾಗಲೇ ತಾವು ಒಂದು ಆರೋಪ ಮಾಡಿದ್ರೆ ಪೊಲೀಸರು ಏನು ವಿದೌಟ್ ಬಿನ್ ಡ್ರೆಸ್ ಸಮವಸ್ತ್ರ ಹಾಕದೆ ಬಂದು ಅಲ್ಲಿ ಕಲ್ಲು ತೋರಾಟ ಮಾಡಿದ್ದಾರೆ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋದೊಂದು ತಮ್ಮದೊಂದು ಆರೋಪ ಇದೆ. ಅಂತ ಅಧಿಕಾರಿಗಳ ಮೇಲೆ ಅಥವಾ ಪೊಲೀಸ್ ಇಲಾಖೆ ಮೇಲೆ ಏನಾದ್ರೂ ತಾವು ಒಂದು ಮೊಕದ್ದಮೆಯನ್ನು ಹೂಡುವಂತ ಒಂದು ಏನಾದ್ರೂ ವಿಚಾರ ನಡೀತಾ ಇದೆ?
ನಾನು ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಸರ್ಕಾರ ಲಿಂಗಾಯತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಯಾರು ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೂಕ್ತ ಕ್ರಮ ಅಂದ್ರೆ ಅವ್ರನ್ನ ಸಸ್ಪೆಂಡ್ ಮಾಡ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅಂತ ಅಧಿಕಾರಿಗಳ ಮೇಲೆ ಅಥವಾ ಪೊಲೀಸ್ ಇಲಾಖೆ ಮೇಲೆ ತಾವು ಏನಾದ್ರೂ ಕ್ರಮ ಕಾನೂನು ಕ್ರಮ?
ನಾನು ಕ್ರಮ ಕೈಗೊಳ್ಳೋವರೆಗೆ ಹೋರಾಟ ಮಾಡ್ತೀನಿ, ಕೈಗೊಳ್ಳೋವರೆಗೂ ಹೋರಾಟ ಮಾಡ್ತೀನಿ, ಕ್ರಮ ಕೈಗೊಳ್ಳಿ. ಈಗ ನಮ್ಮ ಜನಾಂಗದ ಮಾಡ್ಯಾರೆ, ನಾಳೆ ಮತ್ತು ದಲಿತರ ಮೇಲೆ ಮಾಡ್ಬೋದು, ನಾಳೆ ಮತ್ತೊಬ್ಬರ ಮೇಲೆ ಮಾಡ್ಬೋದು. ಈಗಲೇ ಇಂಥ ಅಧಿಕಾರಿ ಮಾಡಿ ನಿಮ್ಗೆ ಸರ್ಕಾರ ಕೆಟ್ಟ ಹೆಸರು ಬರುತ್ತೆ, ನಿಮಗೆ ಕೆಟ್ಟ ಹೆಸರು ಬರುತ್ತೆ. ನಿಜವಾಗ್ಲೂ ನಮ್ಮ ಜನ ಬಗ್ಗೆ ಕಳ್ಕೊಂಡಿದ್ರೆ ಅಂಥ ಮಾರಣಾಂತಿಕ ಹಲ್ಲೆ ಮಾಡ್ತಕ್ಕಂಥ ಹಿರಿಯ ಅಧಿಕಾರಿ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಈ ಮೂಲಕ ಹೇಳಕ್ಕೆ ಇಚ್ಛೆ.
ತಾವು ಒಂದ್ ಕಡೆ ಬುದ್ಧಿ ಹೇಳ್ತಾ ಇದ್ದೀರಿ, ಸರ್ಕಾರ ಲಿಂಗಾಯತ್ ವಿರೋಧಿ ಅದೇ, ಸಿದ್ದರಾಮಯ್ಯನವರು ಲಿಂಗಾಯತ್ ವಿರೋಧಿ ಅದಾರ. ಈ ಇಷ್ಟಾದ್ರಲ್ಲೂ ತಮಗೆ ಒಂದು ನ್ಯಾಯ ಸಿಗ್ತೈತಿ, ನ್ಯಾಯಕ್ಕ ತಮಗ ಒಂದು ಸರ್ಕಾರ ಸ್ಪಂದಿಸಲಿದೆ ಅನ್ನೋದನ್ನ ನಿಮ್ಗೆ ವಿಶ್ವಾಸ ಐತೆ?
ನೋಡ್ರಿ, ಸರ್ಕಾರ ಜವಾಬ್ದಾರಿಯುತವಾಗಿ ಎಲ್ಲ ಸಮುದಾಯಗಳ ನಾಯಕ ಸ್ಪಂದಿಸಬೇಕು. ಸ್ಪಂದಿಸಿದ್ರೆ ಹೋರಾಟ ನಿರಂತರ.
ಇವರು ಸ್ಪಂದನೆ ಮಾಡದೇ ಇದ್ರೇನು, ಇನ್ನು 5 ವರ್ಷ ಚುನಾವಣೆ ಬಂದಾಗ ಮತ್ತೆ ಯಾರು ಸ್ಪಂದಿಸ್ತಾರೋ ಅವ್ರ ಮುಖಾಂತರ ನ್ಯಾಯ ಪಡಿತೇನೆ. ಆ ರೀತಿ ನಾವು ಜನರ ಸಂಘಟನೆ ಮಾಡ್ತೀನಿ. ಇವರು ಸ್ಪಂದಿಸ್ಲಿ ಅಂತ ಕೇಳಕತ್ತೀವಿ. ಇವರು ಸ್ಪಂದಿಸ್ತಾ ಇದ್ರೆ ಇನ್ನು 3 ವರ್ಷಕ್ಕೆ ಎಲೆಕ್ಷನ್ ಮುಂದೆ ಬರುತ್ತೆ. ಅವಾಗ ಯಾರು ದೇವ್ರ ಮುಖ್ಯಮಂತ್ರಿ ತಂದಿರ್ತಾರೆ ಅವ್ರ ಮುಖಾಂತರ ಹೋರಾಟ ಮಾಡ್ತೀವಿ.
ಇಷ್ಟರಲ್ಲೂ ತಾವು ಸರ್ಕಾರ ಜೊತೆ ಮಾತಾಡಕ್ಕೆ ಇಚ್ಛುಕರದಾರ?
ಬಂದು ಸರ್ಕಾರ ಮತ್ತು ನಾನು ಇಷ್ಟಪಡಕ್ಕಲ್ಲ, ಅವ್ರ ಜವಾಬ್ದಾರಿ. ಲಿಂಗಾಯತ ಕ್ಷಮೆ ಕೇಳಿ ಅವ್ರು ಬಂದು ಮಾತುಕತೆ ಮಾಡ್ಬೇಕು ಅಂತ ಸರ್ಕಾರ ಕೇಳಕ್ಕೆ ಇಚ್ಛೆ.
ನಿಮ್ಮ ಎಲ್ಲ ಶಾಸಕರುಗಳಿಗೆ, ಸಚಿವರುಗಳಿಗೆ ತಮ್ಮ ಕರೆ ಏನು?
ನೀವು ಈ ಜನಾಂಗದಲ್ಲಿ ಹುಟ್ಟಿದಿರಿ, ಜನಾಂಗದ ಋಣ ಐತಿ. ನೀವು ಗೆದ್ದಿರ್ತಕ್ಕಂಥದ್ದು ಕೇವಲ ನಿಮ್ಮ ವೈಯಕ್ತಿಕ ವರ್ಸಸ್ ಅಲ್ಲ, ಲಿಂಗಾಯತರ ಓಟಿಂದ ನೀವು ಗೆದ್ದಿದ್ದೀರಿ. ನಾಳೆ ನಿಮಗೆ ನಿಮ್ಮ ಜೊತೆ ಬರುವಂಥದ್ದು ಈ ಸಮುದಾಯ ನಿಮ್ಮ ಪಕ್ಷಗಳ ಆದೇಶಗಳಿಗೆ, ಪಕ್ಷಗಳ ಆಮಿಷಗಳಿಗಾಗಿ ಲಿಂಗಾಯತರ ಮೇಲಿನ ಹತ್ಯೆಯನ್ನು, ಲಿಂಗಾಯತರ ಮೇಲಿನ ದೌರ್ಜನ್ಯವನ್ನು ನೀವು ಖಂಡಿಸದೆ ಹೋದರೆ ಇತಿಹಾಸ ನೀವು ಅಪಕೀರ್ತಿ ಒಳಪಡ್ತೀರಿ. ನಿಮಗೆ ಸ್ವಾಭಿಮಾನ ಇದ್ರೆ, ಘನತೆ ಇದ್ರೆ, ಈ ಸಮಾಜ ಬಗ್ಗೆ ಕಳಕಳಿದ್ರೆ ನಾಳೆ ಅಧಿವೇಶನದಲ್ಲಿ ಪಕ್ಷಾತೀತ ನೀವು ಖಂಡಿಸ್ಬೇಕು ಅಂತೇಳಿ ಎಲ್ಲ ಲಿಂಗಾಯತ ಶಾಸಕರುಗಳು ಈ ಮೂಲಕ ನಾನು ಹಕ್ಕೊತ್ತಾಯ ಮಾಡ್ತೀನಿ.
ಧನ್ಯವಾದ ಬುದ್ಧಿ, ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ. ಇದಾಗಿತ್ತು ಪಂಚಮಸಾಲಿ ಹೋರಾಟದ ಮುನ್ಸೂಚನೆಯಲ್ಲಿ ನಿಂತಿರುವಂತಹ ಬಸವ ಮೃತ್ಯುಂಜಯ ಸ್ವಾಮಿಗಳು ಈಗಾಗಲೇ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಸರ್ಕಾರ ಲಿಂಗಾಯತ್ ವಿರೋಧಿವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದರಿಂದ ನಮ್ಗೆ ಯಾವುದೇ ರೀತಿಯಿಂದ ಒಂದು ನಿರೀಕ್ಷೆಯವನ್ನ ನಾವು ನೋಡ್ತಾ ಇದ್ದೀವಿ, ಆಶಾಭಾವದಿಂದ ನೋಡ್ತಾ ಇದ್ದೀವಿ. ಸರ್ಕಾರ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಳದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.